ಬಿಎನ್ಎಫ್ಸಿ ಅಮ್ಮತಿ ಮುಂದಿನ ಪಂದ್ಯಾಟ. ಜಾತಶತ್ರು ನಾಯಕ ಆರ್ ಧ್ರುವನಾರಾಯಣರವರು ಅವರ ಸವಿ ನೆನಪು ಈ ಒಂದು ಕ್ರೀಡಾ ಹಬ್ಬ. ಅವರ ಒಂದು ನಂಜನಗೂಡಿನಿಂದ ಧ್ರುವನಾರಾಯಣ್ ಪೆನಾಲ್ಟಿ ಶೂಟೌಟ್ ಮುಖಾಂತರ ಗೋಲ್ ಬಾರಿಸಿ ಪಂದ್ಯಾಟಕ್ಕೆ ಚಾಲನೆ ನೋಡಬೇಕು. ಪ್ರಯತ್ನ ಸಫಲವಾಗಲಿಲ್ಲ. ಮತ್ತೊಂದು ಅವಕಾಶ ಈ ಬಾರಿ ಆರ್ ಧ್ರುವನಾರಾಯಣ್ ಮೆಮೋರಿಯಲ್ ಕೈಚೆಂಡು ಕ್ರೀಡಾ ಹಬ್ಬದ ಉದ್ಘಾಟನೆ. ಮತ್ತೆ ವಿಕೆಟ್ ಬಾರಿಸಿದ್ದಾರೆ. ಈ ಬಾರಿ ಪೆನಾಲ್ಟಿ ಶೂಟೌಟ್ ಮತ್ತೊಮ್ಮೆ ನೆನಪಿನಲ್ಲಿ ಇರುವುದು ಛಾಯಾಚಿತ್ರಣಗಳೇ. ಈ ಬಾರಿಯ ಈ ಒಂದು ಕ್ರೀಡಾ ಹಬ್ಬಕ್ಕೆ ಆಗಮಿಸಿ ಎಲ್ಲ ತಂಡಗಳಿಗೆ ಕೂಡ ಶುಭ ಹಾರೈಕೆಯನ್ನು ನೀಡಿ ಅತಿ ಅದ್ದೂರಿಯ ಮೈಸೂರು ಜಿಲ್ಲೆಯ ತಂಡ, ಮೈಸೂರು ಜಿಲ್ಲೆಯನ್ನು ಪ್ರತಿನಿಧಿಸುತ್ತಿರುವಂತಹ ಆಟಗಾರರು. ಆದಷ್ಟು ಬೇಗ ಲೈನ್ ಮಾಡಿ ಸರ್.
ಎಲ್ಲ ಹೆಚ್ಚಿನ ಅವರ ಸಹಕಾರ ಕೊಟ್ಟರೆ ನಾವು ಅವ್ರ ಕೈ ಜೋಡಿಸಿ ನಂಜನಗೂಡಿನ ಕೀರ್ತಿಯ ಒಂದು ಕ್ರೀಡೆ ಬಗ್ಗೆ ಹೆಮ್ಮೆ ಪಡುವಂಥ ಮನಸ್ಥಿತಿಗೆ ತರುವಂಥ ಪ್ರಯತ್ನ ನಮ್ಮೆಲ್ಲರದ್ದು.
ಅದು ಇತ್ತೀಚಿನ ಕಾಲದಲ್ಲಿ ಮನೆಯಲ್ಲೇ ಟಿವಿ ನೋಡೋದು ಅಥವಾ ವಿಡಿಯೋ ಗೇಮ್ಗೆ ಒಂದು ಸೀಮಿತವಾಗಿ ಯಾರೂ ಸಹ ಹುಡುಗರು ಶಾಲೆಯಿಂದ ಬಂದ್ಮೇಲೆ ಹೊರಗೆ ಬರುವಂತ ಒಂದು ಇದು ಕಾಣಿಸ್ತಾ ಇಲ್ಲ. ಅದರಿಂದ ತುಂಬಾ ಒಂದು ಸ್ಪೋರ್ಟಿಂಗ್ ಕಲ್ಚರ್ ಆಗಿರ್ಬೋದು, ಫಿಸಿಕಲ್ ಫಿಟ್ನೆಸ್ ಆಗಿರ್ಬೋದು, ತುಂಬಾನೇ ಒಂದು ಹೆಲ್ತ್ ರೀತಿಯಲ್ಲೂ ಸಹ ತುಂಬಾ ಮುಂದಿನ ದಿವಸಗಳಲ್ಲಿ ಅದರದ್ದು ಒಂದು ಇಂಪ್ಯಾಕ್ಟ್ ನಮ್ಗೆ ಕಾಣಿಸ್ಕೊಳ್ಳುತ್ತಾ. ಸೊ ಅದರ ನಿಟ್ಟಿನಲ್ಲಿ ಮತ್ತೆ ಆ ಸ್ಪೋರ್ಟ್ಸ್ ಕಲ್ಚರ್ನ ಒಂದು ಫಿಸಿಕಲ್ ಆಕ್ಟಿವಿಟಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಕ್ಷೇತ್ರದ ಶಾಸಕರಾದ ಒಂದು ದರ್ಶನ್ ಸಾಹೇಬ್ರ ಒಂದು ನೇತೃತ್ವದಲ್ಲಿ ಇವತ್ತು ಈ ನಂಜನಗೂಡು ತಾಲೂಕಿನಲ್ಲಿ ಫುಟ್ಬಾಲ್ ಮೆಮೋರಿಯಲ್ ಕಪ್ ಅಂತ ಒಂದು ಆಯೋಜನೆ ಮಾಡಿರೋದು ತುಂಬಾ ಒಂದು welcome step ಮತ್ತೆ ತುಂಬಾ ಖುಷಿ ಆಗುತ್ತಾ. ಇಂಥವು ಒಂದೇ ಅಲ್ಲ ಹಲವಾರು ಈವೆಂಟ್ಸ್ ಆಗ್ತಾ ಇದ್ರೆ ಮತ್ತೆ ಆ ಒಂದು ಪ್ರತಿನಿತ್ಯ ಒಂದು ಸ್ಪೋರ್ಟ್ಸ್ ಕಲ್ಚರ್ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಮತ್ತೆ ವಾಪಸ್ ಬರುತ್ತಾ ಅಂತ ಒಂದು ಆಶಾಭಾವನೆ ನನ್ನಲ್ಲಿ ಇದೆ. ಸೊ ಇದಕ್ಕೆ ಕಾರಣೀಕೃತರಾದ ಶಾಸಕರಾದ ದರ್ಶನ್ ಸಾಹೇಬರಿಗೆ ಮತ್ತೆ ಎಲ್ಲ ಆಯೋಜಕರಿಗೆ, ಎಲ್ಲ ಸ್ಪಾನ್ಸರ್ಸ್ಗೂ ಸಹ ಮತ್ತೊಮ್ಮೆ ನಾನು ಜಿಲ್ಲಾಡಳಿತ ಪರವಾಗಿ ಧನ್ಯವಾದಗಳು ತಿಳಿಸುತ್ತಾ, ಇಲ್ಲಿ ಇವತ್ತು ಆಡಲು ಬಂದಿರುವ ಎಲ್ಲ ತಂಡಗಳಿಗೂ ಸಹ ನನ್ನ ವತಿಯಿಂದ ಬೆಸ್ಟ್ ವಿಶಸ್ ಅನ್ನು ತಿಳಿಸುತ್ತಾ, ಮತ್ತೊಮ್ಮೆ ನನ್ನ ಇಲ್ಲಿ ಉದ್ಘಾಟನೆಗೆ ಆಹ್ವಾನಿಸಿದ ಶಾಸಕರಿಗೆ, ಎಲ್ಲ ಆಯೋಜಕರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you.
ಸಂಸದರು ಆಗಿದ್ದಂತಹ ಶ್ರೀ ಧ್ರುವನಾರಾಯಣರವರ ನೆನಪಿನಾರ್ಥ ಒಂದು ಫುಟ್ಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಎರಡನೇ ವರ್ಷ ನಾವು ತಂದೆಯವರ ಹೆಸರಿನಲ್ಲಿ ಈ ಒಂದು ಪಂದ್ಯಾವಳಿಯನ್ನು ಹಮ್ಮಿಕೊಂಡಿರುವಂಥದ್ದು. ಇವತ್ತು ಉದ್ಘಾಟನೆಯನ್ನು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಸೇರಿ ನೆರವೇರಿಸಿದ್ದಾರೆ. ವೇದಿಕೆ ಮೇಲೆ ಆಸೀನರಾದಂತಹ ಸಹ ಲಕ್ಷ್ಮೀಕಾಂತ್ ರೆಡ್ಡಿ ಸರ್ ಅವರೇ, ಹಾಗೆ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯರು ಆಗಿರುವಂಥ ಕಡಲೆ ಕೇಶವಮೂರ್ತಿ ಸಾಹೇಬ್ರೆ, ಹಿರಿಯ ಫುಟ್ಬಾಲ್ ಆಟಗಾರರು, ನಮಗೆ ನಿರಂತರವಾದಂತಹ ಮಾರ್ಗದರ್ಶನ ನಡ್ಕೊಂಡು ಬರ್ತಿರುವಂಥ ಗುತ್ತಿಗೆದಾರರು ಆಗಿರುವಂಥ ನಮಗೆ ಯಾವಾಗಲೂ ಕೂಡ ನಮ್ಮ ಹಿರಿಯರು ಕಡಲೆ ಕೇಶವ ಸಾಹೇಬರಾಗಿರ್ಬೋದು, ಪದ್ಮನಾಭ ಸರ್ ಅವರಾಗಿರ್ಬೋದು, ನಮ್ಗೆ ಯಾವಾಗಲೂ ಕೂಡ ಹೇಳೋರು, ನಂಜನಗೂಡಿನಲ್ಲಿ ಮುಂಚೆ ಒಳ್ಳೆ ಫುಟ್ಬಾಲ್ ಟೀಮ್ ಇತ್ತು, ಒಳ್ಳೆ ಫುಟ್ಬಾಲ್ ಆಟಗಾರರಿದ್ದರು. ಈಗ ನಮ್ಮ ನಂಜನಗೂಡಿನಲ್ಲಿ ಅಂಥ ಗುಣಮಟ್ಟಕಾರಿಯಾದಂತಹ ಫುಟ್ಬಾಲ್ ಪಂದ್ಯಾವಳಿಗಳಾಗ್ತಾ ಇಲ್ಲ, ಇಲ್ಲಿಂದ ಆಟಗಾರರು ಮತ್ತಷ್ಟು ನಾವು ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಅವ್ರು ಯಾವಾಗಲೂ ಕೂಡ ನಮಗೆ ತಿಳಿಸ್ತಾ ಇದ್ರು. ಕಳೆದ ವರ್ಷ ಅವರೇ ಮುತುವರ್ಜಿಯನ್ನು ವಹಿಸಿ ಅವರೇ ಖುದ್ದಾಗಿ ಪಂದ್ಯಾವಳಿಯನ್ನು ಕೂಡ ಅವರು ನಡ್ಸ್ಕೊಟ್ರು. ಈ ಬಾರಿ ನಾವು ಮತ್ತಷ್ಟು ನಮ್ಮ ಯುವಕರನ್ನೆಲ್ಲ ಒಗ್ಗೂಡಿಸ್ಕೊಂಡು ಇವತ್ತು ಮತ್ತಷ್ಟು ಫುಟ್ಬಾಲ್ ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕಿನಲ್ಲಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎರಡನೇ ವರ್ಷಕ್ಕೆ ಇವತ್ತು ನಾವು ಕಾಲಿಟ್ಟಿದ್ದೇವೆ. ತುಂಬ ಚೆನ್ನಾಗಿ ಇವತ್ತು ಆಯೋಜನೆಯನ್ನ ಈ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ನಮಗೆ ಶಿಕ್ಷಣ ಎಷ್ಟು ಮಹತ್ವಕಾರಿಯೋ ಕ್ರೀಡೆ ಕೂಡ ಅಷ್ಟೇ ಪ್ರೋತ್ಸಾಹವನ್ನು ನಾವು ಕೊಡಬೇಕಾಗ್ತದೆ. ಯಾಕೆಂತಂದ್ರೆ ಎರಡೂ ಕೂಡ ಬ್ಯಾಲೆನ್ಸ್ಡ್ ಆಗಿದ್ರೆ ಮಾತ್ರ ಒಂದು ಉತ್ತಮವಾದಂತಹ ಸ್ಟೂಡೆಂಟನ್ನು ನಾವು ಪ್ರದರ್ಶನ ಮಾಡೋಕ್ಕಾಗ್ತದೆ. ಅದರಿಂದ ಈಗೇನು ನಾವು ಫುಟ್ಬಾಲ್ ಪಂದ್ಯಾವಳಿನ ಇವತ್ತು ಆಯೋಜನೆಯನ್ನ ಮಾಡಿದ್ದೇವೆ, ಇದು ಏನು ಭಾಷಣ ಮಾಡುವಂಥ ಕಾರ್ಯಕ್ರಮ ಕೂಡ ಅಲ್ಲ. ಅದರಿಂದ ನಾವು ನಮ್ಮ ತಾಲೂಕಿನಲ್ಲಿ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹವನ್ನು ಇವತ್ತು ಕೊಟ್ಕೊಂಡು ಬರ್ತಾ ಇದ್ದೇವೆ. ಯಾವುದೇ ಕ್ರೀಡೆ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಎಲ್ಲ ಕ್ರೀಡೆಗಳು ಕೂಡ ಸಮಾನತೆಯಿಂದ ನಾವು ಪ್ರೋತ್ಸಾಹವನ್ನು ಇವತ್ತು ಕೊಟ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಪಂದ್ಯಾವಳಿಯನ್ನು ಕೂಡ ಇವತ್ತು ಆಯೋಜನೆಯನ್ನ ಮಾಡಿದ್ದೇವೆ. ನಮ್ಮ ತಂದೆಯವರು ಕೂಡ ಅವರು ಫುಟ್ಬಾಲನ್ನು ತುಂಬ ಚೆನ್ನಾಗಿ ಆಡೋರು. ಅವರು ಕೂಡ ಅವರ university G K V K ಅವರು ಕೂಡ ಸಾಕಷ್ಟು ವರ್ಷಗಳು ಅವರು ರೆಪ್ರೆಸೆಂಟ್ ಮಾಡಿದರು. ಅದರಿಂದ ಅವರ ನೆನಪಿನಾರ್ಥ ಅವರು ಇಷ್ಟವಾದಂತಹ ಏನು ಕ್ರೀಡೆ ಇತ್ತು ಅದನ್ನು ನಾವು ಆಯೋಜನೆ ಮಾಡಬೇಕು ಅಂತ ಇವತ್ತು ಈ ಒಂದು ಕ್ರೀಡಾ ಪಂದ್ಯಾವಳಿಯನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ. ನಾನು ಕೂಡ ಒಬ್ಬ ಕ್ರೀಡಾಪಟು, ನಾನು ಕೂಡ ಪ್ರೊಫೆಷನಲಿ ಟೆನ್ನಿಸ್ ಆಡ್ತಾ ಇದ್ದೆ. ಟೆನ್ನಿಸ್ ನಾನು ಪ್ರೊಫೆಷನಲ್ ಆಡಿದ್ರು ಕೂಡ ನನಗೆ ಇಷ್ಟವಾದಂಥ ಕ್ರೀಡೆ ಫುಟ್ಬಾಲ್. ಇವತ್ತು ಕೂಡ ನಾನು ವೀಕೆಂಡು ನಮಗೆ ಫುಟ್ಬಾಲ್ ಮ್ಯಾಚಸ್ ನಡೀತಿದೆ, ಪ್ರೀಮಿಯರ್ ಲೀಗ್ ಮ್ಯಾಚಸ್ ನಡೀತಿದೆ. ನಾನು ಕೂಡ ವೀಕೆಂಡು ನೋಡೋ ಅಂಥ ಅಭ್ಯಾಸ ಇತ್ತು, ಫುಟ್ಬಾಲ್ ನೋಡೋ ಅಂಥದ್ದು. ನಾನು ತಂದೆಯವರಿಬ್ಬರು ಕೂತ್ಕೊಂಡು ನೋಡ್ತಾ ಇದ್ದೋ, ನಮ್ಮ ತಾಯಿಯವರು ಕೂಡ ನೋಡೋರು. ಅದರಿಂದ ಇವತ್ತು ನಮಗೆ ತುಂಬ ಆಸಕ್ತಿಯಿಂದ ತುಂಬ ಖುಷಿಯಿಂದ ಈ ಒಂದು ಪಂದ್ಯಾವಳಿಯನ್ನು ಇವತ್ತು ನಾವೆಲ್ಲರೂ ಸೇರಿ ಆಯೋಜನೆಯನ್ನು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಇವತ್ತು ಬಂದು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತಾ, ನಮ್ಮ ಆಯೋಜಕರಿಗೂ ಕೂಡ ಇವತ್ತು ಶುಭಾಶಯಗಳನ್ನ ಕೋರ್ಲಿಕ್ಕೆ.